ಆರನೇ ತರಗತಿಯ ಸಮಾಜ ವಿಜ್ಞಾನ ಭೂಗೋಳ ಅಧ್ಯಾಯ ಇಪ್ಪತ್ತ್ಮೂರು ಆಫ್ರಿಕಾ ಖಂಡ ಅಭ್ಯಾಸಗಳು. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಆಫ್ರಿಕಾವನ್ನು ಕತ್ತಲೆಯ ಖಂಡ ಎಂದು ಏಕೆ ಕರೆಯುತ್ತಿದ್ದರು? ಉತ್ತರ, ಆಫ್ರಿಕಾವನ್ನು ಕತ್ತಲೆಯ ಖಂಡ ಎಂದು ಕರೆಯುತ್ತಿದ್ದರು ಏಕೆಂದರೆ ಈ ಖಂಡದ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೆ ವಿಸ್ತರಿಸಿವೆ ಮತ್ತು ಉತ್ತರದಲ್ಲಿ ಸಹಾರಾ ಮರುಭೂಮಿ ಇದ್ದು ಅದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘ ಅವಧಿಯವರೆಗೂ ಶೋಧನೆಗೆ ಒಳಗಾಗದೇ ಉಳಿದಿತ್ತು. ಪ್ರಶ್ನೆ ಎರಡು, ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ? ಉತ್ತರ, ಭೂಮಧ್ಯ ರೇಖೆಯು ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುವುದರಿಂದ ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು. ಪ್ರಶ್ನೆ ಮೂರು, ಭೂಖಂಡ ಎಂದರೇನು? ಉತ್ತರ, ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗವೇ ಭೂಖಂಡ. ಪ್ರಶ್ನೆ ನಾಲ್ಕು, ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿ. ಉತ್ತರ, ಆಫ್ರಿಕಾದ ತಗ್ಗು ಪ್ರದೇಶಗಳು: ಒಂದು ಸುಡಾನ್ ತಗ್ಗು ಪ್ರದೇಶ, ಎರಡು ಚಾಡ್ ತಗ್ಗು ಪ್ರದೇಶ, ಮೂರು ಜೋಬ್ ತಗ್ಗು ಪ್ರದೇಶ, ನಾಲ್ಕು ಕಾಂಗೋ ಅಥವಾ ಜೈರೆ ತಗ್ಗು ಪ್ರದೇಶ, ಐದು ಕಲಹರಿ ತಗ್ಗು ಪ್ರದೇಶ. ಪ್ರಶ್ನೆ ಐದು, ಆಫ್ರಿಕಾದ ಅತಿ ಎತ್ತರವಾದ ಪರ್ವತ ಶಿಖರ ಯಾವುದು? ಉತ್ತರ, ಕಿಲಿಮಂಜಾರೋ. ಇದು ಆಫ್ರಿಕಾದ ಅತಿ ಎತ್ತರವಾದ ಪರ್ವತ ಶಿಖರವಾಗಿದೆ. ಪ್ರಶ್ನೆ ಆರು, ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳನ್ನು ತಿಳಿಸಿ. ಉತ್ತರ, ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳು: ಒಂದು ಸಮಭಾಜಕ ವೃತ್ತದ ಸದಾ ಹಸಿರಾಗಿರುವ ಅರಣ್ಯಗಳು. ಇಲ್ಲಿ ರಬ್ಬರ್, ಬೀಟೆ, ಎಬೋನಿ, ಸಿಂಕೋನಾ, ತೇಗ, ತಾಳೆ, ಕರಿಮರ ಮುಂತಾದ ಮರಗಳು ಬೆಳೆಯುತ್ತವೆ. ಎರಡು ಸವನ್ನಾ ಕಾಡುಗಳು. ಮುಳ್ಳುಕಂಟಿ, pine, juniper, cork, cedar, fig ಮತ್ತು ಆಲಿವ್ ಮರಗಳು ಇಲ್ಲಿ ಕಂಡುಬರುತ್ತವೆ. ಮೂರು ಪರ್ವತ ಸಸ್ಯವರ್ಗ, ನಾಲ್ಕು ಮರುಭೂಮಿ ಸಸ್ಯವರ್ಗ, ಐದು ನೈಲ್ ನದಿ ಬಯಲಿನ ಸಡ್ ಸಸ್ಯವರ್ಗ. ಪ್ರಶ್ನೆ ಸಂಖ್ಯೆ ಏಳು, ಆಫ್ರಿಕಾದ ಅತ್ಯಂತ ಉದ್ದವಾದ ನದಿ ಯಾವುದು? ಉತ್ತರ, ನೈಲ್ ನದಿಯು ಆಫ್ರಿಕಾದ ಅತ್ಯಂತ ಉದ್ದವಾದ ನದಿಯಾಗಿದೆ. ಪ್ರಶ್ನೆ ಎಂಟು, ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು? ಉತ್ತರ, ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ, ಗೆಣಸು, ಕಡಲೆಕಾಯಿ, ಬಟಾಣಿ, ಕಬ್ಬು, ಬಾಳೆ, ಆಲಿವ್, ಲಿಂಬೆ, ಕಿತ್ತಳೆ, ದ್ರಾಕ್ಷಿ, ಕಾಫಿ ಇತ್ಯಾದಿ. ಪ್ರಶ್ನೆ ಒಂಬತ್ತು, ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು? ಉತ್ತರ, ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಬೋಟ್ಸ್ವಾನಾ, ಜೈರೆ, ದಕ್ಷಿಣ ಆಫ್ರಿಕಾ, ಅಂಗೋಲಾ, ನಮೀಬಿಯಾ, ಘಾನಾ.